ಫಂಕ್ಷನಲ್ MRI ಅಂತ ಮಾಡ್ತೀವಿ. ಸೊ ಫಂಕ್ಷನಲ್ MRIಯಲ್ಲಿ ಏನು ಅಂತಂದರೆ, ಮೆದುಳಿನ ಯಾವ ಭಾಗ ಆ ಮೊಮೆಂಟಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಇಡೀ ಮೆದುಳು ಒಂದೇ ಸಮ 100% ಕೆಲಸ ಮಾಡಲ್ಲ. ಕೆಲವೊಂದಷ್ಟು ಭಾಗಗಳು ಕೆಲವೊಂದಷ್ಟು ನಿರ್ದಿಷ್ಟವಾದ ಟೈಮಲ್ಲಿ ಕೆಲಸ ಮಾಡುತ್ತೆ. ಸೊ ಫಿಟ್ಸ್ ಬಂದಾಗ ಯಾವ ಭಾಗ ಜಾಸ್ತಿ ಕೆಲಸ ಮಾಡ್ತಾ ಇದೆ, ಅಥವಾ ಫಿಟ್ಸ್ ಬಂದು ಹೋಗಾದ್ಮೇಲೆ ಯಾವ ಭಾಗ ಕೆಲಸ ಮಾಡಿ ಸುಸ್ತಾಗಿದೆ ಅಂತ ಕಂಡುಹಿಡಿಬೋದು. ಕೆಲವೊಂದು ಸಲ ನಾವು PET scan, positron emission scan ಅಂತ ಕರಿತೀವಿ. ಪೆಟ್ ಸ್ಕ್ಯಾನಿಂದ ಏನಾಗುತ್ತೆ ಅಂತಂದರೆ, ಮೆದುಳಿನ ಒಳಗಡೆ Metabolism ಹೇಗಾಗ್ತಾ ಇದೆ, ಎಲ್ಲಿ ಏನಾಗ್ತಾ ಇದೆ ಅಂತ ಕಂಡುಹಿಡಿಯುವಂಥದ್ದು. ಅದು ಒಂದು ವಿಧಾನ. ಅಂದರೆ ಎಲ್ಲ ಕೇಸಲ್ಲೂ ಮಾಡ್ತೀವಿ ಅಂತಲ್ಲ, ಯಾರಿಗೆ ಹೇಗೆ ಬೇಕು ಅಂತ ಫಸ್ಟು ನಾವು ಅವರನ್ನು ಎಕ್ಸಾಮಿನ್ ಮಾಡಿ ಅದರ ಪ್ರಕಾರ ನಾವು ಡೀಟೇಲ್ ಮಾಡಿಕೊಂಡು ಅದ್ರ ಪ್ರಕಾರ ಒಂದು ಡಯಾಗ್ನೋಸಿಸ್ ಪ್ಲ್ಯಾನ್ ಮಾಡ್ಬೋದು. ಇತ್ತೀಚೆಗೆ ಮ್ಯಾಗ್ನೆಟೋ ಎನ್ಸೆಫಲೋಗ್ರಾಮ್ ಅಂತ ಕೂಡ ಬಂದಿದೆ, ಮೆಗ್ ಸ್ಕ್ಯಾನ್ ಅಂತ ಹೇಳಿ ನಿಮ್ಯಾನ್ಸಲ್ಲಿ ಹೊಸದಾಗಿ ಶುರು ಮಾಡಿದ್ದಾರೆ. ಸೊ ಅದಿದೆ. ಸೊ ಇದೆಲ್ಲ ಇಮೇಜಿಂಗ್ ಮೊಡ್ಯಾಲಿಟೀಸ್. ಕಂಡು ಹಿಡಿಯೋಕ್ಕೆ ಆಗ್ತಾ ಇಲ್ಲ, ಮೇಲ್ಗಡೆ ಇಟ್ಟಿದ್ದ ವೈರಿಂದ ನಮಗೆ ಕರೆಂಟ್ ಹೇಗೆ ಹರಿತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, MRIಯಿಂದನೂ ಗೊತ್ತಾಗ್ತಾ ಇಲ್ಲ ಅಂತಂದರೆ ಮೂರನೇ ಹಂತದಲ್ಲಿ ಸಣ್ಣ ಸರ್ಜರಿ ಮಾಡಿ ಮೆದುಳಿನ ಒಳಗಡೆ ಸಣ್ಣ ಸಣ್ಣ ವೈರ್ಗಳನ್ನು ಇಡ್ತೀವಿ, ಡೆಪ್ತ್ ಎಲೆಕ್ಟ್ರೋಡ್ಸ್ ಅಂತ ಕರಿತೀವಿ. So surface electrodes and depth electrodes ಅಂತ ಎರಡು ಥರ ಬರುತ್ತೆ. ಸೊ ಮೆದುಳಿನ ಮೇಲ್ಪದರದ ಮೇಲೆ ಎಲೆಕ್ಟ್ರೋಡ್ಸನ್ನಿಟ್ಟು ಅಥವಾ ಮೆದುಳಿನ ಒಳಭಾಗಗಳಲ್ಲಿ ಸಣ್ಣ ಸಣ್ಣ ಎಲೆಕ್ಟ್ರೋಡ್ಸನ್ನಿಟ್ಟು ಕರೆಕ್ಟಾಗಿ ಯಾವ ಜಾಗದಿಂದ ಎಪಿಲೆಪ್ಸಿದು ಸೀಜರು ಸ್ಟಾರ್ಟ್ ಆಗ್ತಾ ಇದೆ, ಯಾವ ಜಾಗದಿಂದ ಸೀಜರ್ ಶುರು ಆಗ್ತಾ ಇದೆ, ಎಲ್ಲಿಂದ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಬರ್ಸ್ಟ್ ಆಗ್ತಾ ಇದೆ ಅಂತ ಕೂಡ ಕಂಡುಹಿಡಿಬೋದು. ಸೊ ಅಲ್ಲಿವರೆಗೂ ಹೋಗಿ ಅದನ್ನು ನೋಡುವಂಥ ನಮಗೆ ತಪಾಸಣಾ ವಿಧಾನಗಳಿದ್ದಾವೆ.